ಇವತ್ತು ಬಿಗ್ ಬಾಸ್ನಲ್ಲಿ ಆ್ಯಕ್ಚುಲಿ drone pratap ಮಾಡಿದ್ದು ಸಂಗೀತ ಅವರಿಗೆ ಮೆಚ್ಚುಗೆ ಆಗಿರಲಿಲ್ಲ. ನೀವೆಲ್ಲರೂ ಕೂಡ ನೋಡಿದ್ರಿ. ಕೊನೆಗಳಿಗಲ್ಲಿ ಜಾಸ್ತಿ ಅಂಕವನ್ನು ಗಳಿಸ್ಬಿಡ್ತೇನೆ ಅಂದ್ಬಿಟ್ಟು ನನ್ನನ್ನು ತೆಗೆದಾಕ್ಬಿಟ್ಟ ಅಂತ ಸಂಗೀತ ಹೇಳ್ಕೊಂಡಿದ್ಲು. ಎಸ್, ನೀವು ನೋಡಿರ್ಬೋದು. ಇದಾದ ನಂತರ ವಿಚಿತ್ರ ಅಂದರೆ ಸಂಗೀತ ಅವರಿಗೆ ಜಾಸ್ತಿ ಓಟ್ ಬಂದು ಗೆದ್ದರು. ಆದರೆ ಇದಾದ ನಂತರ ನೀವು ನೋಡಿರ್ಬೋದು, ಕಳಪೆ ಯಾರು ಅಂತ ಕೊಡುವಾಗ ಪ್ರತಾಪ್ ಒಂದು ಮಾತನ್ನು ಹೇಳ್ಬಿಡ್ತಾನೆ, ಎಲ್ಲರೂ ಅನ್ನೋ ಒಂದೇ ಒಂದು ಪದವನ್ನು ಯೂಸ್ ಮಾಡಿದ್ಕೆ ಆ್ಯಕ್ಚುಲಿ ಅದನ್ನು ಹಿಡ್ಕೊಂಡು ನಮ್ಮ ವರ್ತೂರಣ್ಣ ಅವರು, ನಾನು ನಿನಗೆ ಫಿನಾಲೆ ಟಿಕೆಟ್ಗೆ ನಾನು ಒಬ್ಬನೇ ನಿನಗೆ ವೋಟ್ ಮಾಡಿದ್ದು, ವಿಚಿತ್ರ ಅಂದರೆ ನೀನು ಎಲ್ಲರೂ ಅಂತ ನನ್ನನ್ನು ಸೇರಿಸ್ಬಿಟ್ಟಲ್ಲ, ನೀನು ಯಾರನ್ನೂ ಉಳಿಸ್ಕೊಂಡಿಲ್ಲ ಬಿಗ್ ಬಾಸಲ್ಲಿ, ಇರೋ ಒಬ್ಬರನ್ನೂ ಕೂಡ ಉಳಿಸ್ಕೊಳ್ಳೋ ಯೋಗ್ಯತೆ ನೀನು ಪಡ್ಕೊಳ್ತಾ ಇಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಎಸ್, ಅದಾದ ನಂತರ ಸಂಗೀತ ಅವರು ಕೂಡ ಅದನ್ನು ಹೇಳ್ತಾರೆ, ನಾನು ನಿನ್ನ ಯಾವ ಮಟ್ಟಿಗೆ ನಂಬಿದ್ದೆ ಪ್ರತಾಪ್, ನೀನು ಕೊನೆಗಳಿಗೆಲ್ಲಿ ನನ್ನನ್ನು ಜಾಸ್ತಿ ಅಂಕ ತೆಗೆದುಬಿಡ್ತೀನಿ ಅಂದ್ಬಿಟ್ಟು ತೆಗೆದಾಕ್ಬಿಟ್ಟಲ್ಲ, ಹಾಗೆ ಹೇಗೆ ಅಂತ ಅವರು ಕೂಡ ಟಾರ್ಗೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಇವಾಗ ಸದ್ಯಕ್ಕೆ ಬಿಗ್ ಬಾಸಲ್ಲಿ drone pratap ಅವರ ಕಂಡ್ರೆ ಯಾರಿಗೂ ಕೂಡ ಮೆಚ್ಚುಗೆ ಆಗ್ತಾ ಇಲ್ಲ, ನೀವು ನೋಡಿರ್ಬೋದು. ಅದರಲ್ಲೂ ಇದ್ದಂಥ ಸಂಗೀತ ಮತ್ತು ನಮ್ಮ ವರ್ತೂರಣ್ಣ ಅವರು ಕೂಡ ಕಳ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆಮೇಲೆ ಪ್ರತಾಪನ ಸಂಪೂರ್ಣವಾಗಿ ಒಳಗಡೆ ಒಬ್ಬರು ಕೂಡ ಓಟ್ ಹಾಕ್ತಾ ಇರೋ ರೀತಿ ಮಾಡೋಕ್ಕೆ ಹೊರಟಿದ್ದಾರೆ. ನಿಮಗೆಲ್ಲರೂ ಕೂಡ ಕಾಣಿಸ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾದ್ರೂ ಬಿಗ್ ಬಾಸ್ ಒಳಗಡೆನೆ ಯಾರಿಗೂ ಓಟ, ಇದು ಪ್ರತಾಪ್ಗೆ ಯಾರು ಓಟ್ ಹಾಕ್ತೀರಾ ಅಂತಂದರೆ ಒಬ್ಬರು ಕೂಡ ಓಟ್ ಹಾಕ್ತಾ ಇರುವಂಥ ಒಂದು ಸಂದರ್ಭವನ್ನು, ಸಿಚುವೇಶನ್ನ ಇವಾಗ ಎಲ್ಲರೂ ತಗೊಬರ್ತಾ ಇದ್ದಾರೆ. ಇದು ಯಾಕೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಎಸ್, ಒಂದು ಕಡೆ ಬಿಗ್ ಬಾಸ್ ಅವರು ಇವತ್ತು ಜಾಸ್ತಿ ಅಂಕ ಪಡೆದಿದ್ರು ಕೂಡ ನಮ್ಮ ಪ್ರತಾಪ್ ಅವರನ್ನು ಫಿನಾಲೆ ಟಿಕೆಟ್ ನೀಡ್ದೇ ಮೋಸ ಮಾಡಿಬಿಟ್ರು. ಮೋಸ ಮಾಡಿಬಿಟ್ರು ಅನ್ನೋದಕ್ಕಿಂತ ಫಿನಾಲೆ ಟಿಕೆಟ್ ಅಂದರೆ ಏನು, ಮುಂದಿನ ವಾರ ಆ್ಯಕ್ಚುಲಿ ಏನು ಹೊರಗಡೆ ಹೋಗದೇ ಇರೋ ರೀತಿ ನಾಮಿನೇಷನ್ ಆಗಲ್ಲ. ಆದರೆ ಮುಂದಿನ ವಾರ ನಾಮಿನೇಟ್ ಆದರೂ ಕೂಡ ಪ್ರತಾಪು ಹೊರಗಡೆ ಇರ್ತಕ್ಕಂಥ ಜನ ಓಟ್ ಹಾಕಿ ತಳ್ತಾರೆ ಕೊನೆಗೆ. ಆದರೆ ಆಮೇಲೆ ಏನಾರು ಟಾಸ್ಕ್ ಇದ್ದರೆ ಫಿನಾಲೆಗೆ ನೋಡೋಣ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಒಟ್ಟಿನಲ್ಲಿ ನನಗೆ ಅನ್ನಿಸ್ತಾ ಇರ್ತಕ್ಕಂಥದ್ದು, ಫಿನಾಲೆಯಲ್ಲಿ ಯಾರು ಗೆಲ್ಲಬಹುದು ಯಾರು ಸೋಲ್ಬೋದು ಅನ್ನೋದು ಇವಾಗಲೇ ಕಣ್ಣ ಮುಂದೆ ಪಿಕ್ಚರ್ ಕಾಣಿಸ್ತಾ ಇದೆ. ನೋಡೋಣ ಕಾಯ್ದು, ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ ಅಲ್ವಾ? ಇನ್ನೂ 2 ವಾರ ಇದೆ. ನಿಮಗೇನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.